My channel. ಆಸೆ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್, ಲೈಕ್ ಮಾಡಿರಿ. ಆಸೆ ಸೀರಿಯಲ್ಲಿ ಸೂರ್ಯ ಕುಡ್ದು ಬಂದಾನಂತ ಮನೆಯೆಲ್ಲರೂ ತುಂಬ ಜಗಳ ಆಗಿತ್ತಲ್ವ, ಅದಕ್ಕೆ ಪಾಪ ಮೀನಾ ಗಂಡ ಕುಡ್ದಿಲ್ಲ ಅಂತ ಇಷ್ಟು ಜನ ಹೇಳಿದ್ರು ಕೂಡ ಯಾಕೆ ನಾನು ನಂಬ್ತಿಲ್ಲ ಅಂತ ಮೀನಾ ಎಲ್ಲರನ್ನೂ ಕೇಳೋಕೆ ಹೋಗ್ತಾ ಇರ್ತಾಳೆ. ಸೂರ್ಯ ಹೋಗಿರೋ ಶಾಪಲ್ಲಿ ಹೋಗಿ ಮೀನಾ ಕೇಳ್ತಾ ಇರ್ತಾಳೆ. ಅಲ್ಲಿ ಇದು ಶಾಪ್ ಮ್ಯಾನೇಜರ್ ಇರ್ತಾನೆ. ಅಣ್ಣ, ಇಲ್ಲಿ ನಿಮ್ಮ ಅಂಗಡಿಯಲ್ಲಿ ಇದು CC camera ಇದೆ ಅಲ್ಲ, ಸ್ವಲ್ಪ ಚೆಕ್ ಮಾಡಿ ಹೇಳ್ತೀರಾ ಅಂತ ಡೇಟು ಟೈಮು ಹೇಳ್ತಾಳೆ. ಮೀನಾ ಹೇಳಿದಾಗ ಹೋಗಿ ಅವಾಗ CC camera ಎಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಮೀನಾ ಸೂರ್ಯನ ಫೋಟೋ ಎಲ್ಲ ನೋಡಿ, ಓ ಪಾಪ ಅಲ್ವಾ, ಸೂರ್ಯನ ಎಲ್ಲ ಅವಮಾನ ಪಟ್ಟಿದ್ರು, ಆ ಸೂರ್ಯನ ಎಲ್ಲ ಮರ್ಯಾದೆ ಗೌರವ ಎಲ್ಲ ಹೋಯ್ತಾ ಅಂತ ಮೀನಾ ತುಂಬ ಬೇಸರ ಆಗ್ತಾಳೆ. ಇದರದೆಲ್ಲ ಯಾರ್ದು ಕೆಲಸ ಇದಂತ ಇದೆಲ್ಲ ಅಂತ ಮೀನಾ ಕೇಳ್ತಾ ಇರ್ತಾಳೆ. ಆಮೇಲೆ ಇನ್ನು ಇದು ಫುಲ್ಲು ಇದೆಲ್ಲ ಫೋಟೋ ನೋಡಿದ ಮೇಲೆ ಕಾಗಿ ಸುಬ್ಬಿ ಕಾಣ್ತಾನೆ ಅಲ್ಲಿ CC ಕ್ಯಾಮ್ರಲ್ಲಿ. ಓ, ಇದೆಲ್ಲ ಕಾಗಿ ಸುಬ್ಬಿಯಿಂದ ಇದೆಲ್ಲ ಅಂತ ಮೀನಾಗೆ ಗೊತ್ತಾಗುತ್ತೆ. ಆಮೇಲೆ ಕಾಗಿ ಸುಬ್ಬನ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಅವನ ಗತಿ ನೋಡಬೇಕು, ಅವನು ಒಂದು ಗತಿ ಕಾಣಿಸ್ಬೇಕು, ಅವ್ನು ನೋಡ್ಬೇಕಾ ಅಂತ ಮೀನಾ ಅನ್ಕೊತಿರ್ತಾಳೆ. ಆಮೇಲೆ ಫಸ್ಟು ಸೂರ್ಯನೇ ಮಾತಾಡಿಸ್ಕೊಂಬರ್ಬೇಕು, ಪಾಪ ಸೂರ್ಯ ತುಂಬ ಬೇಜಾರಾಗಿದ್ದಾನ ಅಂತ ಮೀನಾ ಸೂರ್ಯನ ತಕ ಹೋಗಿ ಮಾತಾಡ್ತಾ ಇರ್ತಾಳೆ. ಹೋಗಿ ಸೂರ್ಯ ಕೇಳ್ತಿರ್ತಾನೆ, ಇವಾಗಲಾದರೂ ನಿನಗೆ ಗೊತ್ತಾಯ್ತಾ ಅಂತ ಸೂರ್ಯ ಕೇಳ್ತಾ ಇರ್ತಾನೆ. ನಾನು ಕುಡ್ದಿಲ್ಲ ಅಂತಂದರು ನನ್ನ ಮಾತು ಯಾರು ನಂಬಲಿಲ್ಲ, ಮನೆಯಲ್ಲಿ ಒಬ್ಬರು ಕೂಡ ನನ್ನ ಮಾತು ನಂಬಲಿಲ್ಲ, ನಿನ್ನ ಮೇಲೆ ನಾನು ತುಂಬ ನಂಬಿಕೆ ಇಟ್ಟಿದ್ದೆ, ನೀನು ಕೂಡ ನನ್ನ ನಂಬಲೇ ಇಲ್ಲಲ್ವಾ ಅಂತ ನನಗೆ ತುಂಬ ಬೇಜಾರಾಯಿತು ಮೀನಾ ಅಂತ ಸೂರ್ಯ ತುಂಬ ಬೇಜಾರು ಪಡ್ತಾ ಇರ್ತಾನೆ ಮಾತಾಡ್ತಾ. ನಮ್ಮ ಅಪ್ಪನ ಮೇಲೆ ಆಣೆ ಕಣೆ, ನಾನು ಕುಡ್ದೇ ಇಲ್ಲ, ಕುಡಿದ್ರೆ ನಾನು ಆವಾಗಲೇ ನಿಮ್ಗೆ ಹೇಳ್ತಿರ್ಲಿಲ್ಲ, ನಾನು ಅಲ್ಲೇ ಮಕ್ಕಂತಿದ್ದೆ, ಮನೆಗೆ ಕೂಡ ಬರ್ತಿದ್ದಿಲ್ಲ ಅಲ್ಲ ಅಂತ ಮೀನಾಗೆ ಹೇಳ್ತಾ ಇರ್ತಾನೆ ಸೂರ್ಯ. ತುಂಬ ಬೇಸರ ಪಡ್ತಾ ಇರ್ತಾನೆ. ಹಾಗೆ ಮೀನಾಗೆ ಗೊತ್ತಾಗುತ್ತೆ. ಮೀನಾ ಅನ್ಕೊಂತಿರ್ತಾಳೆ, ಓ ಇದು ಯಾರೋ ನಮಗೆ ಬೇಕಿದ್ದವರೇ ಮಾಡಿದ್ದಾರೆ ಬೇಕಂತ ಅನ್ಕೊಂತ ಇರ್ತಾಳೆ ಮೀನಾ. ಯಾರು ಕಣ್ಣಿಡ್ತೀನಿ ನೋಡ್ತೀನಿ ಅಂತ ಮೀನಾ ಅನ್ಕೊಂತ ಇರ್ತಾಳೆ. Thank you.